ಓಂ ಜೈ ಗುರು ಬಸವೇಶ್ವರಾಯ ನಮಃ. ಓಂ ಜೈ ಗುರು ಬಸವಲಿಂಗಾಯ ನಮಃ. ಓಂ ಜೈ ಗುರು ಬಸವೇಶ್ವರಾಯ ನಮಃ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ. ಜಗದ ಅಜ್ಞಾನವ ನೀಗಿಸಿದಾತ ನಿಮಗಿದು ಶತಕೋಟಿ ವಂದನೆ. ಜಗದ ಅಜ್ಞಾನವ ನೀಗಿಸಿದಾತ ನಿಮಗಿದು ಶತಕೋಟಿ ವಂದನೆ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ. ಜಗದ ಜನರಿಗೆ ಬೆಳಕ ತೋರಿದೆ ಗುರು ಬಸವಣ್ಣ. ಆ ಜಗದ ಜನರಿಗೆ ಬೆಳಕ ತೋರಿದೆ, ವಚನ ಸಾಹಿತ್ಯವ ಜನಕ್ಕೆ ನೀಡಿದೆ, ಮನುಕುಲ ಅರಿಯುವ ಶಕ್ತಿ ನೀಡಿದೆ, ಮನುಕುಲ ಅರಿಯುವ ಶಕ್ತಿ ನೀಡಿದೆ, ಜ್ಞಾನದ ಬೆಳಕು ಜಗಕ್ಕೆ ತೋರಿದೆ, ಜ್ಞಾನದ ಬೆಳಕು ಜಗಕ್ಕೆ ತೋರಿದೆ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ, ಗುರು ಬಸವಣ್ಣನಿಗೆ ವಂದನೆ, ಗುರು ಬಸವಣ್ಣನಿಗೆ ವಂದನೆ. ಬಸವಣ್ಣನವರಿಂದಾಗಿ ಅರಮನೆಯ ಕೋಶಾಗಾರಕ್ಕೆ ಅತ್ಯಧಿಕವಾಗಿ ಹೊನ್ನಿನ ಸುರುಮಳೆಯಾದ ಪ್ರಸಂಗವನ್ನು ತಿಳಿದರು. ಅವರ ಸೇವಾ ಮನೋಭಾವ, ರಾಷ್ಟ್ರಪ್ರಜ್ಞೆ, ಪ್ರಜಾಪ್ರೇಮ ಇವುಗಳನ್ನರಿತ ಬಿಜ್ಜಳ ಮಹಾರಾಜರು ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನು ಕೊಟ್ಟಿದ್ದಾರೆ. ಬಸವಣ್ಣನವರು ಸಂತೋಷದಿಂದ ಹುದ್ದೆಯನ್ನು ಸ್ವೀಕರಿಸಿದ್ದಾರೆ.
ಬಸವಣ್ಣನವರ ಜವಾಬ್ದಾರಿಯು ದೊಡ್ಡದಾಯಿತು. ಅವರು ಸಮಾಜದಲ್ಲಿ ಭೌತಿಕ ಪ್ರಗತಿ, ನೈತಿಕ ಉನ್ನತಿ, ಆತ್ಮಿಕ ಉತ್ಥಾನಗಳನ್ನು ಒಟ್ಟಾಗಿ ಸಾಧಿಸಲು ಬಹುಮುಖ ಯೋಜನೆಗಳನ್ನು ಹಾಕಿಕೊಂಡರು. ವ್ಯಕ್ತಿಗಳಲ್ಲಿ ಮತ್ತು ಸಮಾಜದಲ್ಲಿ ಆದರ್ಶ ಮೌಲ್ಯಗಳನ್ನು ಅಳವಡಿಸಲು ನೈತಿಕ ಪ್ರಸಾರದ ಯೋಜನೆ ರೂಪಿಸಿದರು. ಅಂದರೆ ಆಗಾಗ ಜನರ ಸಂದರ್ಶನವನ್ನು ಮಾಡಿ ಜನರ ಕುಂದುಕೊರತೆಗಳನ್ನು ಪರಿಶೀಲಿಸುತ್ತಿದ್ದರು. ಒಮ್ಮೆ ಹಾಗೆ ನಗರ ಸಂದರ್ಶನ ಮಾಡುತ್ತಾ ಹಿರಿಯ ಮಾಹೇಶ್ವರರ ಕೇರಿಯಲ್ಲಿ, ಅಂದರೆ ಅಸ್ಪೃಶ್ಯ ಜನಾಂಗದವರನ್ನು ಬಸವಣ್ಣನವರು ಅಸ್ಪೃಶ್ಯರು ಅಥವಾ ಕೀಳು ಜಾತಿಯವರು ಎನ್ನುತ್ತಿರಲಿಲ್ಲ. ಅವರನ್ನು ಗೌರವಪೂರ್ವಕವಾಗಿ ಪ್ರೀತಿಯಿಂದ ಮಾಹೇಶ್ವರರು ಎನ್ನುತ್ತಿದ್ದರು. ಬಸವಣ್ಣನವರು ಅಶ್ವಾರೂಢರಾಗಿ ಕೇರಿಗೆ ಬರುತ್ತಿದ್ದಾರೆ. ಅಲ್ಲಿ ಕಂಬಳಿ ನಾಗದೇವ ಎಂಬ ಓರ್ವ ಶರಣರ ಮನೆಯಿಂದ ಗಂಟೆಯ ನಾದ ಕೇಳಿಬಂತು. ಧೂಪದ ಹೊಗೆಯು ಘಮಘಮಿಸಿ ಹೊರಗೆ ಬರುತ್ತಿದೆ. ಸುಶ್ರಾವ್ಯವಾದ ವಚನ ಗಾಯನ ಕಂಬಳಿ ನಾಗಿದೇವರು ಹಾಡುತ್ತಿದ್ದಾರೆ. ಮುನ್ನಿನ ಜನ್ಮದಲ್ಲಿ ಗುರುಲಿಂಗ ಜಂಗಮವ ಪೂಜಿಸಲರಿಯದ ಕಾರಣ ಬಹುಜನ್ಮಕ್ಕೆ ತಂದು, ಮುನ್ನಿನ ಜನ್ಮದಲ್ಲಿ ಗುರುಲಿಂಗ ಜಂಗಮವ ಪೂಜಿಸಲರಿಯದ ಕಾರಣ ಬಹುಜನ್ಮಕ್ಕೆ ತಂದು ಇರಿಸಿದೆಯಯ್ಯ ಎನ್ನನು. ಮುನ್ನಿನ ಜನ್ಮದಲ್ಲಿ ಗುರುಲಿಂಗ ಜಂಗಮವ. ಎನಗೆ ಗುರುಪಥವ ತೋರಿದವರಾರೋ, ಎನಗೆ ಲಿಂಗ ಪಥವ ತೋರಿದವರಾರೋ, ಎನಗೆ ಗುರುಪಥವ ತೋರಿದವರಾರೋ, ಎನಗೆ ಲಿಂಗ ಪಥವ ತೋರಿದವರಾರೋ, ಜಂಗಮ ಪಥವ ತೋರಿದವರಾರೋ, ಜಂಗಮ ಪಥವ ತೋರಿದವರಾರೋ, ಪಾದೋದಕ ಪ್ರಸಾದ ಪಥವ ತೋರಿದವರಾರೋ, ಪಾದೋದಕ ಪ್ರಸಾದ ಪಥವ ತೋರಿದವರಾರೋ, ಮುನ್ನಿನ ಜನ್ಮದಲ್ಲಿ ಗುರುಲಿಂಗ ಜಂಗಮವ ಪೂಜಿಸಲರಿಯದ ಕಾರಣ ಬಹುಜನ್ಮಕ್ಕೆ ತಂದು ಇರಿಸಿದೆಯಯ್ಯ ಎನ್ನನು. ಮುನ್ನಿನ ಜನ್ಮದಲ್ಲಿ ಗುರುಲಿಂಗ ಜಂಗಮವ.
ತೋರುವ ಮನವೇ ನೀವೆಂದಂತೆ ಎನಗಿನ್ನಾವ ಭಯವಿಲ್ಲ, ತೋರುವ ಮನವೇ ನೀವೆಂದಂತೆ ಎನಗಿನ್ನಾವ ಭಯವಿಲ್ಲ. ಕೂಡಲ ಸಂಗಮ ದೇವ ನಿನ್ನರಿತೆ, ಕೂಡಲ ಸಂಗಮ ದೇವ ನಿನ್ನರಿತೆ, ಪಾದೋದಕ ಪ್ರಸಾದವ ಪಡೆದು ಧನ್ಯನಾದೆ, ಪಾದೋದಕ ಪ್ರಸಾದವ ಪಡೆದು ಧನ್ಯನಾದೆ. ಮುನ್ನಿನ ಜನ್ಮದಲ್ಲಿ ಗುರುಲಿಂಗ ಜಂಗಮವ ಪೂಜಿಸಲರಿಯದ ಕಾರಣ ಬಹುಜನ್ಮಕ್ಕೆ ತಂದು ಇರಿಸಿದೆಯಯ್ಯ ಎನ್ನನು. ಮುನ್ನಿನ ಜನ್ಮದಲ್ಲಿ ಗುರುಲಿಂಗ ಜಂಗಮವ. ಆ ಆ ಎಂಬುದಾಗಿ ಶ್ರದ್ಧಾ ಭಕ್ತಿಯಿಂದ ನಾಗಿದೇವರು ಪೂಜೆಯನ್ನು ಮಾಡುತ್ತಿದ್ದಾರೆ. ಆ ವಚನ ಗಾಯನವನ್ನು ಕೇಳಿ ಬಸವಣ್ಣನವರ ಹೃದಯ ತುಂಬಿ ಬಂದಿದೆ. ಸ್ವಚ್ಛತೆ, ನೈತಿಕತೆ, ಧಾರ್ಮಿಕತೆಗಳು ಹೊಲಗೇರಿಗಳನ್ನು ಸರ್ವಾಂಗದಿಂದಲೂ ಬಳಸಿದ್ದವು. ಸಮಾಜದಲ್ಲಿ ಶೋಷಣೆಗೊಳಗಾದ ಗಿರಿಜನರು ಪ್ರಗತಿಯಾದರೆ ಉಳಿದೆಲ್ಲ ಸ್ತರಗಳು ಖಂಡಿತವಾಗಿ ಬದಲಾವಣೆಯಾಗುವುದು ಎಂದರಿತು ಆ ಸ್ತರದ ಪರಿವರ್ತನೆಗೆ ಬಸವಣ್ಣನವರು ಸಾಕಷ್ಟು ಪ್ರಯತ್ನಿಸಿ ಅದರಲ್ಲಿ ಯಶಸ್ವಿಯಾಗಿದ್ದರು. ವಚನ ಗಾಯನವನ್ನು ಕೇಳುತ್ತಾ ಅವರ ಆನಂದ ಮೇರೆ ಮೀರಿದಾಗ ಕುದುರೆಯಿಂದ ಇಳಿದು ಕಂಬಳಿ ನಾಗಿದೇವರ ಮನೆಗೆ ಪ್ರವೇಶಿಸುತ್ತಾರೆ. ಬಸವಣ್ಣನವರ ಅನಿರೀಕ್ಷಿತವಾದ ಭೇಟಿಯಿಂದ ಸಂತೋಷಗೊಂಡ ನಾಗಿದೇವನು ಬರುತ್ತಿದ್ದಂತಹ ಬಸವಣ್ಣನವರನ್ನು ಸ್ವಾಗತಿಸುತ್ತಾನೆ. ಬಸವಣ್ಣನವರು ಸಂತೋಷಭರಿತರಾಗಿ ನಾಗಿದೇವನನ್ನು ಆಲಂಗಿಸಿಕೊಂಡು, ನನ್ನ ಜೀವನ ಸಾರ್ಥಕವಾಯಿತು, ನನ್ನ ಕ್ರಾಂತಿ ಧನ್ಯವಾಯಿತು ನಾಗದೇವ. ಈ ದಿನ ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿ ಪ್ರಸಾದವನ್ನು ಸ್ವೀಕರಿಸುತ್ತೇನೆ ಎಂದು ಬಸವಣ್ಣನವರು ಹೇಳಿದಾಗ ನಾಗಿದೇವನು ನುಡಿಯುತ್ತಿದ್ದಾರೆ, ಬಸವಣ್ಣ, ಇದೆಂತಹ ಅಪೇಕ್ಷೆ ನಿಮ್ಮದು? ನಾನು ಜನ್ಮತಃ ಹೊಲೆಯವನು, ನಿಮಗೆ ಗೊತ್ತಿದ್ದು ನಮ್ಮ ಮನೆಯಲ್ಲಿ ಪ್ರಸಾದವನ್ನು ಸ್ವೀಕರಿಸುತ್ತೇನೆ ಎಂದು ಹೇಳುತ್ತಿದ್ದೀರಲ್ಲ. ಇರಬಹುದು ನಾಗಿದೇವ, ದೀಕ್ಷಾ ಸಂಸ್ಕಾರದಿಂದ ಪೂರ್ವಜಾತಿ ಅಳಿದು ಪುನರ್ಜನ್ಮ ಸಿಕ್ಕಿದಂತೆ. ನಿನಗೆ ಒಂದು ಮಾತು ಹೇಳುತ್ತೇನೆ ಕೇಳು. ವಿವಿಧ ಜಾತಿಯ ಕಟ್ಟಿಗೆಗಳನ್ನ ಬೆಂಕಿಯಲ್ಲಿ ಹಾಕಿ ಸುಟ್ಟಾಗ ಕಟ್ಟಿಗೆಯ ಗುಣ ಸುಟ್ಟು ಹೋಗಿ ಎಲ್ಲವೂ ಬೂದಿಯ ರೂಪದಲ್ಲಿ ತಾಳುತ್ತದೆ. ಹಾಗೆಯೇ ದೀಕ್ಷಾ ಸಂಸ್ಕಾರದಿಂದ ಜಾತಿಗಳು ಅಳಿದು ಶರಣತ್ವ ಪ್ರಾಪ್ತಿಯಾಗುತ್ತದೆ. ಅಂತಹ ಶರಣರು ನೀವು. ಸಜ್ಜನರ ಸದಾಚಾರದಿಂದ ಸರ್ವಾಂಗ ಲಿಂಗತ್ವ ಪಡೆದುಕೊಂಡವರು. ಹೀಗಿರಬೇಕಾದರೆ ನಿಮ್ಮ ಹೊಲೆತನ ಎಂದೋ ಕಳೆದು ಹೋಗಿ ಶಿವತನ ಪ್ರಾಪ್ತಿಯಾಗಿದೆ. ದೀಕ್ಷಾ ಸಂಸ್ಕಾರ ಪಡೆದವರಲ್ಲಿ ಸಹಪಂಕ್ತಿ ಭೋಜನ ಮಾಡಬೇಕಾದದ್ದು ನಮ್ಮ ಧರ್ಮ. ತದನಂತರ ಗುರು ಬಸವಣ್ಣನವರು ಪೂಜೆಯನ್ನು ಮಾಡಿ ನಾಗೀದೇವನ ಮನೆಯಲ್ಲಿ ಪ್ರಸಾದವನ್ನು ಸ್ವೀಕರಿಸಿದರು. ಬಸವಣ್ಣನವರೊಡನೆ ನಗರ ಸಂದರ್ಶನಕ್ಕಾಗಿ ಬಂದಿದ್ದಂತಹ ಇನ್ನಿತರ ಸಚಿವರು ಮತ್ತು ಆಸ್ಥಾನಿಕರು ಬಸವಣ್ಣನವರು ಆಹಾರವಾಗಿ ಸ್ವೀಕರಿಸುತ್ತಿದ್ದ ಪ್ರಸಾದವನ್ನು ಕಂಡು ಗಾಬರಿಗೊಂಡರು. ಏ ಬಸವಣ್ಣನವರಿಗೆ ಬುದ್ಧಿ ಕೆಟ್ಟಿದೆಯೇ? ಹೊಲೆಯರ ಮನೆಯಲ್ಲಿ ಪ್ರಸಾದವನ್ನು ಸ್ವೀಕರಿಸುತ್ತಿದ್ದಾರೆ, ಅಯ್ಯೋ ಕರ್ಮ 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 ಎಂದುಕೊಂಡು ಅರಮನೆಯತ್ತ ಧಡ ಧಡ ಧಡನೆ ಓಡಿದರು. ಬಿಜ್ಜಳ ಮಹಾರಾಜರಲ್ಲಿಗೆ ಧಾವಿಸಿ, ಮಹಾಪ್ರಭೋ, ಬಸವಣ್ಣನವರು ಎಂತಹ ಅನ್ಯಾಯ ಎಂತಹ ಅನ್ಯಾಯ ಮಾಡಿದ್ದಾರೆ! ಹಿಂದು ಮುಂದೆ ನೋಡದೆ ಓರ್ವ ಹೊಲೆಯನ ಮನೆಯಲ್ಲಿ ಆಹಾರವನ್ನು ಸ್ವೀಕರಿಸುತ್ತಿದ್ದಾರೆ. ಜಾತಿ ಭ್ರಷ್ಟರಾದರು, ವ್ರತಭ್ರಷ್ಟರಾದರು, ಕುಲಗೆಟ್ಟು ಅವರು ಇನ್ನು ಈ ಆಸ್ಥಾನಕ್ಕೆ ಬಂದು ನಮ್ಮನ್ನೂ ಸಹ ಕುಲಗೆಡಿಸಿ ಬಿಡುತ್ತಾರೆ. ಇಂತಹ ವಿಚಾರಗಳನ್ನ ನಮ್ಮ ಕೈಯಲ್ಲಿ ಸಹಿಸೋಕಾಗಲ್ಲ ಸ್ವಾಮಿ, ದಯಮಾಡಿ ಇದರ ವಿಚಾರಣೆ ಆಗಲೇಬೇಕು ಎಂದು ದೂರುತ್ತಿದ್ದಾರೆ. ಬಿಜ್ಜಳ ಮಹಾರಾಜರು ಅತ್ಯವಸರದಲ್ಲಿ ಆಜ್ಞೆ ಮಾಡುತ್ತಿದ್ದಾರೆ, ಎಲೆ ಚಾರರೇ, ಕೂಡಲೇ ಬಸವಣ್ಣನವರನ್ನು ಆಸ್ಥಾನಕ್ಕೆ ಬರುವುದಾಗಿ ಹೇಳಿ. ಚಾರರು ಬಸವಣ್ಣನವರ ಬಳಿಗೆ ಬಂದು ಆಸ್ಥಾನಕ್ಕೆ ಬರಲು ತಿಳಿಸಿದ್ದಾರೆ. ಬಸವಣ್ಣನವರು ಸಹ ಅರಮನೆಗೆ ಧಾವಿಸಿದ್ದಾರೆ. ಬಂದಂತಹ ಬಸವಣ್ಣನವರನ್ನು ಮಹಾರಾಜರು ಪ್ರಶ್ನಿಸುತ್ತಿದ್ದಾರೆ, ಬಸವಣ್ಣನವರೇ, ನೀವು ಬ್ರಾಹ್ಮಣರಾಗಿ ಓರ್ವ ಹೊಲೆಯನ ಮನೆಯಲ್ಲಿ ಉಂಡದ್ದು ನಿಜವೇ? ಮಹಾಪ್ರಭು, ಉಂಡದ್ದು ನಿಜ, ಆದರೆ ಕಂಬಳಿನಾಗಿದೇವನು ಹೊಲೆಯನಲ್ಲ. ಇಷ್ಟಲಿಂಗ ದೀಕ್ಷಾ ಸಂಸ್ಕಾರ ಪಡೆದು ಮಹಾತ್ಮನಾದ ಶರಣ. ನಾನು ಸಹ ಲಿಂಗ ದೀಕ್ಷಾ ಸಂಸ್ಕಾರದಿಂದ ಶರಣನಾಗಿದ್ದೇನೆ. ಹೀಗೆ ಇಬ್ಬರೂ ಸಮಾನ ಸಂಸ್ಕಾರಗಳಾದ ಕಾರಣ ಸಹಭೋಜನ ತಪ್ಪಲ್ಲ, ಅದು ಧಾರ್ಮಿಕ ಕರ್ತವ್ಯ. ಸಾಮಾಜಿಕ ಒಕ್ಕೂಟದಲ್ಲಿ ಎಲ್ಲರೂ ಒಂದಾಗಬೇಕು ಎಂಬ ಐಕ್ಯತೆಯ ಸೂತ್ರ ಎಂಬುದಾಗಿ ಸತ್ಯವಾದ ಧಾರ್ಮಿಕ ವಿಚಾರವನ್ನು ತಿಳಿಸಿದ್ದಾರೆ.
ಮಹಾರಾಜರು, ಇದು ಅಪರಾಧವಲ್ಲವೇ BASAVANNA? ಅಪರಾಧ? ಅಪರಾಧ ಹೇಗೆ ಆಗುತ್ತದೆ ಪ್ರಭು? ಹಗಲಿನಲ್ಲಿ ಹೊಲೆಯರೆಂದು ಅವರನ್ನು ಹೆಸರಿಟ್ಟು ಕರೆದು ತಿರಸ್ಕರಿಸಿದ್ದಾರೆ, ದೂರೀಕರಿಸಿದ್ದಾರೆ. ಕೆಲವು ಡಾಂಬಿಕ ಮಡಿವಂತಿಕೆಯವರು ಅವರೇ ಹೊಲೆಯರೆಂದು ಕರೆದು ರಾತ್ರಿಯ ವೇಳೆಯಲ್ಲಿ ಹೊಲಗೇರಿಯಲ್ಲಿ ಅಡ್ಡಾಡುತ್ತಿರುತ್ತಾರೆ. ಶತಶತಮಾನಗಳಿಂದ ನಿಷ್ಕೃಷ್ಟರನ್ನಾಗಿ ಕಂಡು ಕಾಲ ಕಸವಾಗಿ ಮಾಡಿದ್ದರು. ಅವರಲ್ಲಿ ಪ್ರತಿಭೆ ಇದೆ, ಸಂಸ್ಕಾರದ ಶಿವ ಚೈತನ್ಯವಿದೆ. ಅವರಲ್ಲಿರುವ ಸದ್ಗುಣಗಳನ್ನು ಕಂಡು ಸಂಸ್ಕಾರ ನೀಡಿ ಉನ್ನತ ವ್ಯಕ್ತಿಗಳಾಗುವಂತೆ ಮಾಡಿದ್ದೇನೆ. ಅವರಿಗೆ ಅವಕಾಶ ಕೊಟ್ಟರೆ ಅವರಲ್ಲಿ ಎಂತಹ ಅದ್ಭುತವಾದ ಪ್ರತಿಭೆ ಇದೆ ಎಂಬುದನ್ನು ನಿಮ್ಮ ಮುಂದೆ ಪ್ರತ್ಯಕ್ಷವಾಗಿ ಪ್ರಮಾಣೀಕರಿಸುತ್ತೇನೆ. ಸಾಧ್ಯವಾದರೆ ನೀವೇ ಪರೀಕ್ಷಿಸಿ ಎಂದಾಗ ಬಿಜ್ಜಳ ಮಹಾರಾಜರು, ಹಾಗೇನು, ಅವರಲ್ಲಿ ಸಂಸ್ಕಾರವಿದೆಯೇ? ಆಗಲಿ, ನೀವು ಹೇಳಿದಂತೆ ಪರೀಕ್ಷೆ ಮಾಡುತ್ತೇನೆ. ದೂತರೇ, ಕೂಡಲೇ ಹೊಲಗೇರಿಯಲ್ಲಿರುವಂತಹ ಆ ನಾಗಿದೇವನನ್ನು ಕರೆತನ್ನಿ ಎಂದು ಹೇಳಿ ಕಳುಹಿಸಿ ಕಂಬಳಿ ನಾಗಿದೇವನನ್ನು ಬರಮಾಡಿಕೊಂಡಿದ್ದಾರೆ. ನಾಗಿದೇವ ಪ್ರಸನ್ನ ಮುಖಮುದ್ರೆಯಿಂದ ಅರಮನೆಯ ಆಸ್ಥಾನಕ್ಕೆ ಬಂದಿದ್ದಾನೆ. ಬಂದವನೇ ಗುರುಬಸವಣ್ಣನವರಿಗೆ ಭಕ್ತಿಯಿಂದ ವಂದಿಸಿದ್ದಾನೆ. ಹಾಗೆಯೇ ಮಹಾರಾಜರಿಗೂ ನಮಸ್ಕರಿಸುತ್ತಾನೆ. ಆಸ್ಥಾನದಲ್ಲಿ ಆಸೀನರಾಗಿದ್ದ ಸಂಪ್ರದಾಯಿಗಳು ನಾಗೀದವನನ್ನು ದುರ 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 ದುರನೆ ನೋಡುತ್ತಿದ್ದಾರೆ. ಆಸ್ಥಾನದಲ್ಲಿ ಆಸೀನರಾಗಿದ್ದ ಸಂಪ್ರದಾಯವಾದಿಗಳು ನಾಗಿದೇವನನ್ನು ದೂರ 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 ನೋಡುತ್ತಿದ್ದಾರೆ. ಮಹಾರಾಜರು ನಾಗಿದೇವನಿಗೆ ಆಸನದಲ್ಲಿ ಕುಳಿತುಕೊಳ್ಳಲು ಆಜ್ಞೆ ಮಾಡಿದ್ದರು. ಹಾಗೆಯೇ ಆತನನ್ನು ಸೂಕ್ಷ್ಮವಾಗಿ ಗಮನಿಸತೊಡಗಿದರು. ಸತ್ಯ ಶುದ್ಧ ಕಾಯಕ, ನಿತ್ಯಾರ್ಚನೆ, ಸಾತ್ವಿಕ ಜೀವನ, ಒಳ್ಳೆಯ ವಿಚಾರಗಳಿಂದ ಮುಖದಲ್ಲಿ ವಿನೂತನ ತೇಜಸ್ಸು ಬೆಳಗುತ್ತಿತ್ತು. ಹೊಲೆಯರೆಂದರೆ ಪಶುಗಳಿಗಿಂತಲೂ ಹೀನರು ಎಂಬುದಾಗಿ ಉಚ್ಚವರ್ಣೀಯರು ಕಾಣುವುದೇಕೆ? ಮನವರಿಕೆ ಮಾಡಿಕೊಂಡರು ಮಹಾರಾಜರು. ನಾಗಿದೇವನ ಸಾತ್ವಿಕ ಬದುಕನ್ನು ಕಂಡು ಪಾದ ಮುಟ್ಟಿ ನಮಸ್ಕರಿಸಬೇಕು ಎಂದೆನಿಸುತ್ತದೆ. ಯಾವ ವಾದವನ್ನೂ ಮಾಡದೆ ಮೌನವಾಗಿ ಕುಳಿತುಕೊಳ್ಳಬೇಕು ಎನಿಸುತ್ತಿದೆ ಬಿಜ್ಜಳ ಮಹಾರಾಜರಿಗೆ. ಆದರೆ ತನ್ನ ಸ್ಥಾನಕ್ಕೆ ತಕ್ಕ ಗಾಂಭೀರ್ಯ ತಂದುಕೊಂಡು ಹೇಳುತ್ತಿದ್ದಾರೆ, ಸಚಿವೋತ್ತಮರೇ, ಈಗ ನಾಗಿಮಯ್ಯನವರು ಬಂದಿದ್ದಾರೆ.
ಮಹಾ ಅಮಾತ್ಯರಾದ ಬಸವಣ್ಣನವರು ಇದ್ದಾರೆ, ನಿಮಗಾಗಿರುವ ಸಂದೇಹವನ್ನು ಮಂಡಿಸಿ ಎಂದು ಸಚಿವನಿಗೆ ತಿಳಿಸಿದಾಗ ಆ ಸಚಿವನಾದರೂ, ಎಲವೋ ಹೊಲೆಯ ನಿನ್ನ ಎಂದು ಮಾತು ಪ್ರಾರಂಭಿಸುತ್ತಿರುವಾಗಲೇ ನಾಗಿದೇವರು, ಅಣ್ಣಾವರೇ, ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ ಎಂದು ಈ ನಮ್ಮ ಮಹಾಗುರುಗಳು ಹೇಳಲಿಲ್ಲವೇ? ನಿಮ್ಮಂತಹವರ ಬಾಯಲ್ಲಿ ಎಲವೋ ಎನ್ನುವ ಶಬ್ದ ಶೋಭಿಸುವುದಿಲ್ಲ. ನಾವೀಗ ಹೊಲೆಯರಲ್ಲ ನೋಡಿ, ನಮ್ಮ ಬಟ್ಟೆ ಕೊಳೆಯಾಗಿಲ್ಲ, ಮಾತು ಮಲಿನವಾಗಿಲ್ಲ, ಅಂತರಂಗ ಕಲುಷಿತವಾಗಿಲ್ಲ ಎಂದಾಗ ಆ ಸಚಿವನಿಗೆ, ಏಯ್ ಮುಚ್ಚ ಬಾಯಿ, ನಮಗೆ ಪಾಠ ಕಲಿಸಲು ಬಂದ್ಬಿಟ್ಟ, ಓಹ್ ಏ ಅಯೋಗ್ಯನಿಗೆ ಅಪ್ಪ ಪ್ರಭು ಸ್ವಾಮಿ ಎನ್ನಬೇಕೋ? ಸ್ವಾಮಿ, ಕುಲಹೀನರು ಬಾಯಿ ಮುಚ್ಚಿಕೊಂಡು ಬದುಕಬೇಕೆಂದು, ಸ್ವಾಮಿ ಕುಲಹೀನರು ಬಾಯಿ ಮುಚ್ಚಿಕೊಂಡು ಬದುಕಬೇಕೆಂದು ಶಿವನ ಇಚ್ಛೆ ಇದ್ದಿದ್ದರೆ ನಮ್ಮನ್ನು ಕೀಳಾಗಿ ಕಂಡು ಹೊಲೆಯರು ಎಂದು ಹೆಸರಿಟ್ಟವರಿಗೆ ಆ ದೇವರು ಮಾತಾಡುವ ಶಕ್ತಿಯನ್ನೇ ಕೊಡಬಾರದಾಗಿತ್ತು. ನಮಗೆ ಬಾಯಿ ಇದೆ ಎಂದು ಯಾರನ್ನು ಹೀನವಾಗಿ ಮಾತನಾಡಬಾರದು ಸ್ವಾಮಿ ಎಂದು ನಾಗಿದೇವ ಹೇಳಿದ ಕೂಡಲೇ ಬಿಜ್ಜಳ ಮಹಾರಾಜರು, ಬಲೆ ಬಲೆ, ಅವಿವೇಕಿಗಳು ವಾದ ಮಾಡಲು ಕಲಿತರೆ ಕಾಲ ಕೆಟ್ಟು ಹೋದಂತಾಯಿತು. ಅದಿರಲಿ, ನಿನ್ನಂತಹ ಹೊಲಗೇರಿ ಮನೆಯಲ್ಲಿ ನಮ್ಮ ಅಮಾತ್ಯ ಶ್ರೇಷ್ಠರಾದ ಬಸವಣ್ಣನವರು ಉಂಡದ್ದು ನಿಜವೇ? ಶರಣರೇ, ಥೂ, ಜಾತಿ ಕುಲ ಗೋತ್ರವಿಲ್ಲದ ಆ ಶಬ್ದ ನನಗೆ ಬಳಸಬೇಡ, ಒಡೆಯರೇ ಅನ್ನು. ಕ್ಷಮಿಸಿ ನಮ್ಮ ಒಡೆಯ. ಒಬ್ಬನೇ ಒಬ್ಬ ಜಗದೊಡೆಯ ಶಿವನು, ಉಳಿದವರೆಲ್ಲ ಅವನ ಮಕ್ಕಳು, ಇನ್ನಾರನ್ನು ಒಡೆಯರು ಎಂದೆವು. ಅಲ್ಲಿದ್ದ ಸಚಿವನೊಬ್ಬ, ನೋಡಿದ್ರ ಮಹಾಪ್ರಭು, ಎಂತಹ ಉದ್ದಟತನ! ಉತ್ತಮರು ಕುಲಜರು ಎಂಬ ವ್ಯತ್ಯಾಸವನ್ನೇ ಅರಿಯದ ಕತ್ತೆಗಳಿಗೆಲ್ಲ ಸಂಸ್ಕಾರ ಕೊಟ್ಟರೆ ಏನಾದೀತು, ಹೀಗೆ ಆಗೋದು ಎಂದು ಹೇಳಿದ ಸಚಿವರ ಮಾತಿಗೆ ನಾಗಿದೇವ ಸಮಾಧಾನದಿಂದ ಉತ್ತರಿಸಿದ. ಪ್ರಭು, ಉತ್ತಮಿಕೆ ಬರುವುದು ಜಾತಿಯಿಂದಲ್ಲ, ನೀತಿಯಿಂದ, ಆತ್ಮ ಸಾಧನೆಯಿಂದ. ಬಸವಣ್ಣನವರು ನಮಗೆಲ್ಲ ಧರ್ಮ ಸಂಸ್ಕಾರವಿತ್ತ ಮಹಾಗುರುಗಳು. ನಾನೀಗ ಬಸವ ಧರ್ಮದ ಅನುಯಾಯಿ. ಅವರು ತಮ್ಮ ಪುತ್ರ ಸಮಾನವಾದ ನಮ್ಮ ಮನೆಯಲ್ಲಿ ಪೂಜೆ ಮಾಡಿ ಪ್ರಸಾದವನ್ನು ಸ್ವೀಕರಿಸಿದ್ದಾರೆ. ಅದು ನಮ್ಮ ಭಾಗ್ಯ. ಇದರಲ್ಲಿ ತಪ್ಪೇನಿದೆ ಸ್ವಾಮಿ? ಎಲ ಎಲ ಎಲ, ತಪ್ಪಿಲ್ಲವಂತೆ ನೋಡಿ ಇವನ ಬುದ್ಧಿವಂತಿಕೆಯನ್ನ. ಲೋ ನೀನು ಹೊಲೆಯನೋ, ಅತ್ಯಂತ ಕೀಳು ಜಾತಿಯವನು. ನಿನ್ನ ನೆರಳು ಬಿದ್ದರೆ ನಾವು 3 ಸಲ ಸ್ನಾನ ಮಾಡಬೇಕು. ಇಂಥವನ ಮನೆಯಲ್ಲಿ ಜನ್ಮತಃ ಬ್ರಾಹ್ಮಣರಾದ ಬಸವಣ್ಣನವರು ಉಣ್ಣಬಹುದೇ ಮಹಾಪ್ರಭು? ಇವನಿಗಾದರೂ ವಿವೇಕ ಬೇಡವೇ? ನೋಡಿ ಮಾನ್ಯರೇ, ನನ್ನ ಮನೆಯಲ್ಲಿ ಸತ್ಯಶುದ್ಧ ಆಚರಣೆ ಇದೆ. ನಾವು ಸಹ ಶ್ರದ್ಧೆಯಿಂದ ಸ್ನಾನ ಪೂಜಾದಿಗಳನ್ನ ಮಾಡದೆ ನೀರನ್ನೂ ಸಹ ಕುಡಿಯುವುದಿಲ್ಲ. ನಾವು ಮಾಂಸಾಹಾರವಾಗಲಿ ಮದ್ಯಪಾನವಾಗಲಿ ಸೇವಿಸುವುದಿಲ್ಲ. ತ್ರಿಕಾಲ ಪೂಜೆಯನ್ನು ಮಾಡುತ್ತಿದ್ದೇವೆ. ತ್ರಿಕಾಲ ಪೂಜೆಯನ್ನು ಮಾಡಿದ ನಂತರ ಪ್ರಸಾದ ಸ್ವೀಕಾರ ಮಾಡುತ್ತೇವೆ. ವ್ರತ ನಿಯಮಗಳನ್ನು ಶ್ರದ್ಧಾ ಭಕ್ತಿಯಿಂದ ನಾವು ಮಾಡುತ್ತೇವೆ. ಹೀಗಿರಬೇಕಾದರೆ ನಮ್ಮ ಅಡಿಗೆ ಏಕೆ ಅಪವಿತ್ರವಾಗುತ್ತದೆ? ಎಲ್ಲವನ್ನೂ ಆಲಿಸುತ್ತಿದ್ದ ಬಿಜ್ಜಳ ಮಹಾರಾಜರು, ಬಸವಣ್ಣನವರೇ, ನಿಮ್ಮ ಅಭಿಪ್ರಾಯವೇನು ಎಂದಾಗ ಬಸವಣ್ಣನವರು, ಮಹಾಪ್ರಭು, ಸಮಾಜವನ್ನು ಮೇಲು ಕೀಳೆಂಬ ಅಂತಸ್ತುಗಳಾಗಿ ಒಡೆದು ಕೆಲವರನ್ನು ಪಶು ಸಮಾನರನ್ನಾಗಿ ಕಾಣುವುದು ಅಮಾನುಷ. ಸೃಷ್ಟಿಕರ್ತನಿಗೆ ಅಪಮಾನ ಮಾಡಿದಂತೆ. ಶೂದ್ರರು, ಪಂಚಮರು ಮುಂತಾದವರಿಗೆಲ್ಲ ಧರ್ಮ ಸಂಸ್ಕಾರ ನೀಡಿದ್ದೇನೆ. ಇದರಿಂದಾಗಿ ಅವರಲ್ಲಿ ಆದ ಬದಲಾವಣೆ ಏನು, ಸಾಧಿಸಿದ ಪ್ರಗತಿ ಎಷ್ಟು, ಇದನ್ನೆಲ್ಲ ಆಲೋಚಿಸಿದರೆ ಆಶ್ಚರ್ಯವಾಗುತ್ತದೆ. ಶತಶತಮಾನಗಳಿಂದ ಅವರನ್ನು ಹೀನವಾಗಿ ಕಂಡಂಥವರನ್ನು ಕಂಡರೆ ಅವರ ಮೇಲೆ ಕ್ರೋಧದ ಅಲಿಯೇರುತ್ತದೆ. ಹಿಂದಿನ ತಪ್ಪನ್ನು ಈಗಲಾದರೂ ತಿದ್ದಿಕೊಂಡರೆ ಎಲ್ಲರಿಗೂ ಶುಭ. ಈಗ ಕಂಬಳಿ ನಾಗಿದೇವರನ್ನು ನೋಡಿ, ಎಂತಹ ತೇಜಸ್ಸು, ಮಾತಿನಲ್ಲಿ ಎಂತಹ ನಮ್ರತೆ, ಕಣ್ಣುಗಳಲ್ಲಿ ಎಂತಹ ದೈವಿ ಪ್ರಭೆ. ಹೊಲೆಯ ಕೀಳು ಎಂದು ಪೂರ್ವಾಗ್ರಹ ಪೀಡಿತರು ಹೇಳಬಹುದೇ ವಿನಃ ಸಹಜವಾಗಿ ನೋಡಿದರೆ ನಮಗಿಂತ ಯಾವ ದೃಷ್ಟಿಯಲ್ಲಿಯೂ ಕಡಿಮೆ ಇಲ್ಲ. ಬಹಳ ಜನ ಶೂದ್ರರ ನಾಲಿಗೆ ಸಾಹಿತ್ಯಕ್ಕೆ ಅನರ್ಹ ಎಂದು ನಂಬಿದ್ದಾರೆ. ಆದರೆ ನಾಗಿದೇವನ ವಾಣಿಯಲ್ಲಿ ಇವರೇ ಉತ್ತಮರೆಂದು ಸ್ಫುಟವಾಗಿ ಅರ್ಥವಾಗುತ್ತಿದೆ. ನಿತ್ಯ ನಿತ್ಯ ನೀವೇ ಆಲೋಚಿಸಿ ನಿರ್ಧರಿಸಿ. ನಾವು ಸಮಾನ ಧರ್ಮೀಯರು. ಅವರ ಮನೆಯ ದೇವಪಾಕ ಅತ್ಯಂತ ಪವಿತ್ರ ಶಿವಪ್ರಸಾದವೆಂದು ನಂಬಿದ್ದೇನೆ ಎಂಬುದಾಗಿ ಬಿಜ್ಜಳ ಮಹಾರಾಜರಿಗೆ ಸುವಿಚಾರವನ್ನು ಮಂಡಿಸಿದ್ದಾರೆ ಎಂಬಲ್ಲಿಗೆ ಇಂದಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸೋಣ. ಮುಂದಿನ ಸಂಚಿಕೆಯಲ್ಲಿ ಬಸವಣ್ಣನವರ ಮತ್ತಷ್ಟು ಕುತೂಹಲಕರವಾದಂತಹ ಮತ್ತು ಅಮೂಲ್ಯವಾದಂತಹ ವಿಚಾರಗಳನ್ನು ತಿಳಿಯೋಣ. ಶ್ರೀ ಗುರು ಬಸವಣ್ಣನವರ ದಿವ್ಯ ಚರಿತ್ರೆಯನ್ನು ಕೇಳುವ ತಮಗೆಲ್ಲರಿಗೂ ಅವರ ಕೃಪಾಶೀರ್ವಾದಗಳು ಸದಾ ಲಭಿಸಲಿ. ಸಕಲರಿಗೂ ಸನ್ಮಂಗಳ ಉಂಟಾಗಲಿ ಎಂದು ಮಂಗಳವನ್ನು ಪಾಡೋಣ. ಮಂಗಳವಾಗಲಿ ಸರ್ವರಿಗೆ ಶುಭ ಮಂಗಳವಾಗಲಿ ಭಕುತರಿಗೆ, ಮಂಗಳವಾಗಲಿ ಸರ್ವರಿಗೆ ಶುಭ, ಮಂಗಳವಾಗಲಿ ಭಕುತರಿಗೆ. ಶರಣರ ಚರಿತೆಯ ಕೇಳುವ ಜನರಿಗೆ, ಶರಣರ ಚರಿತೆಯ ಕೇಳುವ ಜನರಿಗೆ ಗುರು BASAVANNA ನ ಅನುಗ್ರಹ ಲಭಿಸಲೇ, ಗುರು BASAVANNA ನ ಅನುಗ್ರಹ ಲಭಿಸಲೇ. ಮಂಗಳವಾಗಲಿ ಸರ್ವರಿಗೆ ಶುಭ, ಮಂಗಳವಾಗಲಿ ಭಕುತರಿಗೆ, ಭಕುತರಿಗೆ, ಭಕುತರಿಗೆ. ಏ ಏ. ತಪ್ಪದೆ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿಗಳು.